ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ಗಣೇಶೋತ್ಸವ ಮೆರವಣಿಗೆ ಮೇಲೆ ಕಲ್ಲು ತೂರಿದ್ದಲ್ಲದೆ ವಿಧ್ವಂಸ ಕೃತ್ಯಕ್ಕೆ ಕಾರಣವಾದ ಆರೋಪಿತರನ್ನು ಬಂಧಿಸಿ ಪ್ರಕರಣವನ್ನು ಉನ್ನತ ತನಿಖೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿ ಹಿಂದೂ ಜಾಗರಣ ವೇದಿಕೆ ನೇತೃತ್ವದಲ್ಲಿ ಮಡಿಕೇರಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ನಗರದ ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ಸೇರಿದ್ದ ಪ್ರತಿಭಟನಾಕಾರರು ಕೃತ್ಯವನ್ನು ಖಂಡಿಸಿ ರಾಜ್ಯ ಸರ್ಕಾರದ ನೀತಿಗಳನ್ನು ವಿರೋಧಿಸಿ ಘೋಷಣೆಗಳನ್ನು ಕೂಗಿದರು.
ಬೋಲೋ ಭಾರತ್ ಮಾತಾ ಕಿ. ಸಾರ್ವಜನಿಕ ಗಣೇಶೋತ್ಸವಕ್ಕೆ ಅಡ್ಡಿಪಡಿಸಿದ ತಾಲಿಬಾನ್ ಸಂತತಿಗೆ, ಸಾರ್ವಜನಿಕ ಗಣೇಶೋತ್ಸವಕ್ಕೆ ಅಡ್ಡಿಪಡಿಸಿದ ತಾಲಿಬಾನ್ ಸಂತತಿಗೆ, ಹಿಂದೂ ಅಂಗಡಿಗಳಿಗೆ ಬೆಂಕಿ, ಹಿಂದೂಗಳ ಹಬ್ಬಗಳಿಗೆ ತೊಂದರೆ ನೀಡುವ ಜಿಹಾದಿಗಳಿಗೆ ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್
ಜಿಹಾದಿಗಳಿಗೆ, ಹಿಂದೂಗಳ ಅಂಗಡಿಯನ್ನು ಧ್ವಂಸ ಮಾಡಿದ ಜಿಹಾದಿಗಳಿಗೆ, ಪೆಟ್ರೋಲ್ ಬಾಂಬ್ ಹಾಕಿದ ತಾಲಿಬಾನ್ ಸಂತತಿಗೆ, ಕಲ್ಲೆಸೆದ ತಾಲಿಬಾನ್ ಸಂತತಿಗೆ.
ಈ ವೇಳೆ ಮಾತನಾಡಿದ ಹಿಂದೂ ಜಾಗರಣ ವೇದಿಕೆ ಪ್ರಮುಖ ಡಿ ನರಸಿಂಹ, ನಾಗಮಂಗಲ ಘಟನೆ ಇಡೀ ಹಿಂದೂ ಸಮಾಜಕ್ಕೆ ಎಚ್ಚರಿಕೆ ಕರೆಗಂಟೆ ಎಂದರು. ಅಮಾಯಕ ಹಿಂದೂಗಳ ಮೇಲೆ ಪೆಟ್ರೋಲ್ ಬಾಂಬ್ ಎಸೆದು ಅಂಗಡಿ ಮುಗ್ಗಟ್ಟುಗಳನ್ನು ಧ್ವಂಸ ಮಾಡಲಾಗಿದ್ದು ಇದು ಪೂರ್ವ ನಿಯೋಜಿತ ಕೃತ್ಯ ಎಂದರು. ಹಿಂದೂಗಳು ಇನ್ನೂ ಬಾಲ ಸುಟ್ಟ ಮಂಗನಂತೆ ಮೌನವಾಗಿದ್ದರೆ ಮುಂದೆ ಇದಕ್ಕಿಂತ ಭೀಕರ ಅನಾಹುತಗಳು ಎದುರಿಸಬೇಕಾಗುತ್ತದೆ ಎಂದ ಅವರು, ರಾಜ್ಯ ಸರ್ಕಾರದ ಮೂರು ಪ್ರಮುಖ ನಾಯಕರನ್ನುದ್ದೇಶಿಸಿ ಈ ಮೂರು ಮಂಗಗಳಿಂದ ಏನನ್ನೂ ನಿರೀಕ್ಷಿಸಲಾಗದು ಎಂದರು.
ಹೋಗ್ಲಿ, ಇಷ್ಟಕ್ಕೆ ಮುಗುದಿಲ್ಲ. ಹಿಂದೂಗಳ ಅಂಗಡಿಯನ್ನು ಲೆಕ್ಕ ಹಾಕಿ ಲೆಕ್ಕ ಹಾಕಿ ಬೆಂಕಿ ಹಚ್ಚಿದ್ದಾರೆ. ಅಂದ್ರೆ ಇದೊಂದು ವ್ಯವಸ್ಥಿತ ಸಂಚು. ಈ ಸಂಚು ಭಾಗಶಃ ಇವರೆಲ್ಲರೂ ಸೇರಿ ಒಂದು ದಿಕ್ಕಿಲ್ ಸೇರಿ ಏನೇನು ಮಾಡಬೇಕು ಅಂತಕ್ಕಂಥದ್ದು ನಿರ್ಧರಿಸಿ ಮಾಡಿರ್ತಕ್ಕಂಥ ಒಂದು ಸಂಚು ಒಂದು ತಪ್ಪಾಗ್ಲಾಗದು. ನಾವು ಇದೇ ರೀತಿ ಬಾಲ ಸುಟ್ಟ ಮಂಗನ ಹಾಗೆ ಏನಾದರೂ ಬದಿಯಲ್ಲಿ ನಿಂತ್ಕೊಂಡು ಬರೀ ಮಾತಾಡೋದನ್ನು ಕೇಳ್ಕೊಂಡೇ ಇದ್ದಿದ್ದಾದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಈ ಬೀದಿಯಲ್ಲಿ ಓಡಾಡ್ತಕ್ಕಂಥದ್ದು ಬಹಳ ಕಷ್ಟ ಆಗ್ಬೋದು ಬಂಧುಗಳೇ. ಅದನ್ನೆಲ್ಲರೂ ನೀವು ಯೋಚನೆ ಮಾಡ್ಬೇಕಾಗ್ತಕ್ಕಂಥದ್ದು. ನಮ್ಮ ಸರ್ಕಾರ ಇದೆ ಮೂರು, ಮೊದಲು ಹೇಳ್ತಿದ್ರಲ್ಲ ಮೂರು ಮಂಗಗಳು, ಅದೇ ತರ ಮೂರು ಮಂಗಗಳು ಇದಾವೆ. ಈಗ ಒಬ್ಬನಿಗೆ ಕಿವಿ ಕೇಳೋದಿಲ್ಲ, ಪರಮೇಶ್ವರ್ ಅವರಿಗೆ ಕಿವಿಯೇ ಕೇಳೋದಿಲ್ಲ, ಏನಾದ್ರೂ ಕಿವಿ ಮುಚ್ಕೋತಾರೆ. ಮುಖ್ಯಮಂತ್ರಿ ಅವರು ಬಾಯಿ ಮುಚ್ಕೋತಾರೆ, ಏನು ಹೇಳಲಿಕ್ಕಾಗೋದಿಲ್ಲ ಅವರಿಗೆ. ಇನ್ನೊಬ್ಬರು ಇದ್ದಾರೆ, ಅವರಂತೂ ಅವರಿಗೆ ಸಪೋರ್ಟ್, ನಮ್ಮ ಬ್ರದರ್ಸ್ ಎಲ್ಲಿ ಹೋದ್ರು ನಮ್ಮ ಬ್ರದರ್ಸ್, ಎಲ್ಲಿ ಹೋದ್ರು ನಮ್ಮ ಬ್ರದರ್ಸ್ ಅಂತ ಹೇಳ್ಕೊಂತಕ್ಕಂಥ ತಿರ್ಗಂತವ್ರಿದ್ದಾರೆ.
ಹಿಂದೂ ಜಾಗರಣ ವೇದಿಕೆ ಜಿಲ್ಲಾ ಸಂಚಾಲಕ ಕುಕ್ಕೇರ ಅಜಿತ್ ಮಾತನಾಡಿ, ತಮ್ಮ ದೇವರ ರಕ್ಷಣೆ ಮತ್ತು ಆತ್ಮರಕ್ಷಣೆಗಾಗಿ ಹಿಂದೂಗಳು ಉತ್ಸವ ಮೂರ್ತಿಗಳ ಸಂದರ್ಭ ಸಶಸ್ತ್ರ ಹೊಂದಲೇಬೇಕೆಂದರು. ಈ ಪ್ರಕರಣವನ್ನು ಗೃಹ ಸಚಿವರು ಸಣ್ಣ ಪ್ರಕರಣವೆಂದು ಬಿಂಬಿಸುವ ಮೂಲಕ ತಮ್ಮ ಅಸಮರ್ಥತೆಯನ್ನು ತೋರಿಸಿದ್ದಾರೆ ಎಂದು ಅಜಿತ್ ಹೇಳಿದರು.
ಏನು ಈ ಸರ್ಕಾರ ಇಸ್ಲಾಮಿಕ್ ಭಯೋತ್ಪಾದಕರಿಗೆ ಒಂದು ರೀತಿಯಲ್ಲಿ ವೋಟ್ ಬ್ಯಾಂಕಿನ ಆಮಿಷಕ್ಕೆ ಒಳಗಾಗಿ ಬೆಂಬಲವನ್ನ ಕೊಡ್ತಾ ಇದೆಯೋ, ಆ ಬೆಂಬಲ ಇವತ್ತಲ್ಲ ನಾಳೆ ಈ ಸರ್ಕಾರದ ವ್ಯವಸ್ಥೆ ಒಳಗಡೆ ಇರತಕ್ಕಂಥ ಹಿಂದೂಗಳಿಗೂ ಕೂಡ ನಾಳೆ ಅನ್ವಯ ಆಗಬಹುದು. ಇವರ ಮರಿಮಕ್ಕಳು ಕೂಡ ನಾಳೆ ಬದುಕಬೇಕಾದ್ರೂ ಕೂಡ ಅವರೊಂದು ಯೋಚನೆಯನ್ನು ಮಾಡಬೇಕಾಗ್ತದೆ. ಹಾಗಾಗಿ ಇವತ್ತು ಏನು ಇಡೀ ರಾಜ್ಯದಲ್ಲಿ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೋ, ಇದು ಪ್ರತಿಭಟನೆಯಾಗಿ ಹೋಗುವುದಿಲ್ಲ. ಎಚ್ಚರಿಕೆಯಿಂದ ಭಯೋತ್ಪಾದಕರು, ಇಸ್ಲಾಮಿಕ್ ಗೂಂಡಾಗಳು ಕೇಳ್ಕೊಳ್ಳಿ, ನೀವು ನಮ್ಮ ಮೆರವಣಿಗೆಯ ಮೇಲೆ ತಲ್ವಾರನ್ನ ಹಿಡಿದು, ಚಪ್ಪಲಿಯನ್ನ ಹಿಡಿದು ಕಲ್ಲನ್ನ ಹೊಡೆಯುವುದಾದರೆ, ಇವತ್ತು ಹಿಂದೂ ಸಮಾಜದ ಯುವಕರಿಗೆ ನಾವು ಕರೆಯನ್ನ ಕೊಡ್ತಾ ಇದ್ದೇವೆ. ನಮ್ಮ ಗಣಪತಿಯನ್ನ ಪ್ರತಿಷ್ಠಾಪನೆ ಎಷ್ಟು ಭಕ್ತಿಯಿಂದ ಮಾಡಿರ್ತೇವೆಯೋ ಆ ವಿಸರ್ಜನೆ ಕೂಡ ಅಷ್ಟೇ ಭಕ್ತಿಪೂರ್ವಕವಾಗಿ ನಾವು ಮಾಡ್ತೇವೆ. ಅದನ್ನು ಕಾಪಾಡತಕ್ಕಂಥದ್ದು ಕೂಡ ನಮ್ಮ ಜವಾಬ್ದಾರಿಯು ಕೂಡ ಆಗಿದೆ. ಹಾಗಾಗಿ ಪ್ರತಿಯೊಬ್ಬ ಹಿಂದೂ ಕೂಡ ಆ ಗಣಪತಿಯನ್ನ ಎಷ್ಟು ಭಕ್ತಿಯಿಂದ ನಾವು ಆರಾಧನೆ ಮಾಡ್ತೀವೋ ಅದೇ ರೀತಿಯಲ್ಲಿ ಕಾಪಾಡತಕ್ಕಂಥದ್ದು ಕೂಡ ನಮ್ಮ ಜವಾಬ್ದಾರಿ ಹೌದು. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಗಣಪತಿಯನ್ನ, ನಮ್ಮ ದೇವರನ್ನ ನಾವು ರಕ್ಷಣೆ ಮಾಡಬೇಕಾದ್ರೆ, ಸಮಾಜವನ್ನ ನಾವು ರಕ್ಷಣೆ ಮಾಡಬೇಕಾದ್ರೆ ನಾವು ಯಾಕೆ ಆಯುಧಗಳನ್ನು ಬಳಸಬಾರದು ಅನ್ನತಕ್ಕಂಥ ಒಂದು ಮನಸ್ಥಿತಿಯಲ್ಲಿ ಇವತ್ತು ಹಿಂದೂ ಸಮಾಜ ಇದೆ. ಹಾಗಾಗಿ ಪ್ರತಿಯೊಬ್ಬ ಹಿಂದೂ ಕಾರ್ಯಕರ್ತರು ಇವತ್ತಿಲ್ಲಿ ವಿವಿಧ ಗಣೇಶೋತ್ಸವ ಸಮಿತಿಯ ಸದಸ್ಯರುಗಳು ಕೂಡ ಇದ್ದೇವೆ. ನಾವು ಈ ಮೂಲಕ ಹೇಳ್ತಾ ಇದ್ದೇವೆ, ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನಾವು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಗಣಪತಿಯನ್ನು ನಾವು ಭಕ್ತಿಯಿಂದ ಪೂಜೆ ಮಾಡಿ ವಿಸರ್ಜನೆ ಮಾಡತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಅನಾಹುತ ಆಗಬಾರ್ದು ಅನ್ನುವುದಾದರೆ ನಾವು ಕೂಡ ಶಸ್ತ್ರಗಳನ್ನು ಪ್ರಯೋಗ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಇದನ್ನು ನೀವು ಎಚ್ಚರಿಕೆಯಿಂದ ಕೇಳಿಸ್ಕೊಳ್ಳಿ. ನಾಳೆ ನಡೆಯತಕ್ಕಂಥ ಯಾವುದೇ ಘಟನೆಗಳಿಗೆ, ಅನಾಹುತಗಳಿಗೆ ಹಿಂದೂ ಸಮಾಜ ಪ್ರತಿರೋಧವನ್ನು ಇವತ್ತು ತನಕ ಕೊಟ್ಕೊಂಡು ಬರಲಿಲ್ಲ. ಆದರೆ ನಾಳೆ ಏನಾದರೂ ವ್ಯತ್ಯಾಸ ಆದರೆ ಅದಕ್ಕೆ ನೇರ ಹೊಣೆಯನ್ನ ಅಲ್ಲಿಯ ಆಡಳಿತ ಮತ್ತು ಸರ್ಕಾರವರು ಹೊರಬೇಕಾಗ್ತದೆ. ಹಾಗಾಗಿ ಹಿಂದೂ ಸಮಾಜ.
ಪ್ರತಿಭಟನೆಯಲ್ಲಿ ಬಿಜೆಪಿ ಹಾಗೂ ಹಿಂದೂ ಸಂಘಟನೆಯ ಪ್ರಮುಖರಾದ KS Ramesh, Manu Manjunath, Chetan, Umesh Subramani, PM Ravi, KM Appanna, BM Rajesh, Vinay, BK Arun Kumar ಮತ್ತಿತರರು ಪಾಲ್ಗೊಂಡಿದ್ದರು.